Ashwini pause.
Ashamma ಎಲ್ಲಿದ್ಯಾ? ಆಶು.
Gilli, ಒಬ್ರಿಗೊಬ್ರು ಮನಸ್ತಾಪ ಮಾಡ್ಕೋಬೇಡಿ, ಚೆನ್ನಾಗಿ. ನಿಮ್ಮ ಅತ್ತೆ ಮಗಳ್ ಬಿಟ್ಟೇ ಬಿಟ್ಟಿದ್ದೆ ನೀನು.
ವಿಗ್ ಹಾಕೊಂತೀರಾ, ಹಲ್ ಸೆಟ್ಟು ಅಂತೆಲ್ಲ ರೇಗಿಸ್ತಾನೆ.
ಅಷ್ಟು ಸಲಿಗೆ ಇಲ್ಲ ಅಂದ್ರೆ ಹೆಂಗೆ ಅತ್ತೆ ಮಗಳ ಮೇಲೆ? ಅಲ್ಲ ಅತ್ತೆ, ನಾನು ಹೇಳ್ತಾ ಇರೋದು ಏನಂದ್ರೆ,
ಅತ್ತೆ ಅನ್ಬಿಟ್ಟ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
Ashwini pause.
Ashamma ಎಲ್ಲಿದ್ಯಾ? ಆಶು.
ಗಿಲ್ಲಿ, ಒಬ್ರಿಗೊಬ್ರು ಮನಸ್ತಾಪ ಮಾಡ್ಕೋಬೇಡಿ, ಚೆನ್ನಾಗಿ. ನಿಮ್ಮ ಅತ್ತೆ ಮಗಳ್ ಬಿಟ್ಟೇ ಬಿಟ್ಟಿದ್ದೆ ನೀನು.
ವಿಗ್ ಹಾಕೊಂತೀರಾ, ಹಲ್ ಸೆಟ್ಟು ಅಂತೆಲ್ಲ ರೇಗಿಸ್ತಾನೆ.
ಅಷ್ಟು ಸಲಿಗೆ ಇಲ್ಲ ಅಂದ್ರೆ ಹೆಂಗೆ ಅತ್ತೆ ಮಗಳ ಮೇಲೆ? ಅಲ್ಲ ಅತ್ತೆ, ನಾನು ಹೇಳ್ತಾ ಇರೋದು ಏನಂದ್ರೆ,
ಅತ್ತೆ ಅನ್ಬಿಟ್ಟ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
Ashwini pause.
Ashamma ಎಲ್ಲಿದ್ಯಾ? ಆಶು.
ಗಿಲ್ಲಿ, ಒಬ್ರಿಗೊಬ್ರು ಮನಸ್ತಾಪ ಮಾಡ್ಕೋಬೇಡಿ, ಚೆನ್ನಾಗಿ. ನಿಮ್ಮ ಅತ್ತೆ ಮಗಳ್ ಬಿಟ್ಟೇ ಬಿಟ್ಟಿದ್ದೆ ನೀನು.
ವಿಗ್ ಹಾಕೊಂತೀರಾ, ಹಲ್ ಸೆಟ್ಟು ಅಂತೆಲ್ಲ ರೇಗಿಸ್ತಾನೆ.
ಅಷ್ಟು ಸಲಿಗೆ ಇಲ್ಲ ಅಂದ್ರೆ ಹೆಂಗೆ ಅತ್ತೆ ಮಗಳ ಮೇಲೆ? ಅಲ್ಲ ಅತ್ತೆ, ನಾನು ಹೇಳ್ತಾ ಇರೋದು ಏನಂದ್ರೆ,
ಅತ್ತೆ ಅನ್ಬಿಟ್ಟ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.